ಮಾತಾಡಾಗ ಮಾತಾಡಾಗ ಅದೇನ್ ಹೇಳಾಗ?
ಹೇಳೋದೇನೋ ಮಾತಾಡ್ಲಾ? ಮಾತಾಡೋದೇನೋ ಹೇಳ್ದಲ್ಲ.
B B M P complaint
ಅದೆಲ್ಲ ಅದೇಳು.
आप बीबीएमपी के ऑफिस से हैं तो आप आप कंप्लेन कर सकते हैं ना, आप ही ऑफिसर है ना बीबीएमपी का।
ಏ ಕೇಳಪ್ಪ, ಇಲ್ಲಿ ಬಿಬಿ ಬೋರ್ಡ್ ಹಾಕಿದ್ಯಾ ಇಲ್ಲಿ?
ಇಲ್ಲ ಸರ್, ಬೋರ್ಡ್ ಹಾಕಿದೆ.
ಎಲ್ಲ ಹಾಕಿದ್ಯಾ?
ಎಲ್ಲಿ ಹಾಕಿದಿ ತೋರ್ಸು.
ತೋರ್ಸು ತೋರ್ಸು. ಮೆಜೆಸ್ಟಿಕ್ ಒಳಗಡೆ ನೀನು
ಬಂದು ನಮ್ಮ ಏರಿಯಾದಲ್ಲೇ ಬಂದು ನಮ್ಗೆ-
ಎಷ್ಟು ಟಾಯ್ಲೆಟ್ ಎಷ್ಟು ಬೋರ್ಡ್ ಹಾಕ್ಬೇಕು. ನೀನು ಹೋಗೋ ಬರುತ್ತಲ್ಲ, ಕಾಸು ಕೇಳು ಅಂತ ಹೇಳಿದಾರೆ ನಿನಗೆ.
बीबीएमपी का अ, अ, एक सेकंड।
ಸರಿ.
ಸರಿ, ತಗಲಾಕಂಡೆ ನಾನು ವಿಡಿಯೋ ಮಾಡ್ತಾನೆ.
ಮಾಡು ಮಾಡು ಮಾಡು.
ಮಾಡ ಒಂದ್ ವಿಡಿಯೋ. ಮಾತಾಡ್ರಿ ಇಲ್ಲಿ, ಮಾತಾಡ್ರಿ, ಇದು ಮಾತಾಡಿ. B B M P Swachh Bharat ನೋಡಪ್ಪ, ಮಾತಾಡಿ ಬಾಬು. ಇಷ್ಟೇ ವಿಚಾರ ಮಾಡ್ತೀರಾ? ನೀವು ಮಾತಾಡ್ರಿ. ಏ ಅವನು ಅವ್ನು ಮಾಡಿ, ನೀವು ಮಾಡ್ರಿ, ಮಾತಾಡ್ರಿ ನೀವು.
ಎಲ್ಲ ಅದು ಬೋರ್ಡ್ ಇಲ್ಲಪ್ಪ.
बीबीएमपी के ऑफिस के आदमी है तो सर आप कंप्लेन कर सकते हैं ना।
ಏಯ್, ನಿನ್ ಬೋರ್ಡ್ ಎಲ್ಲ ಹಾಕಿದ್ಯಾ?
ಹಾಕೋ ಬೋರ್ಡ್.
बोर्ड सर, मैं वो- मैं जानता हूँ बोर्ड लगाना।
ಯಾವಾಗ ಹಾಕ್ತೀಯಾ ಬೋರ್ಡು?
ಯಾವಾಗ ಹಾಕಿ?
ಯಾವಾಗ ಹಾಕ್ತೀಯ ಬೋರ್ಡು?
ಯಾವಾಗ ಹಾಕಿ?
ಏ ಎಲ್ಲ ಕಣ, ಮೆಜೆಸ್ಟಿಕ್ ಅಲ್ಲಿ ನೀನ್ ಟಾಯ್ಲೆಟ್ ನಡೆಸ್ಬೇಕು ಅಂದ್ರೆ
करे ಸರ್.
ಹಾ.
ए बीबीएमपी ऑफिस के आदमी।
ಮಾತಾಡ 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 ಮಾತಾಡ. ಏನು ಬೋರ್ಡ್ ಹಾಕಿರಲ್ಲ ಅವನು, ರೇಟ್ ಹಾಕಿಲ್ಲ ಎಲ್ಲಾರ್ದು ಕೂಡ.
बोर्ड रुपए मैंने मांगा तो कह रहे बोर्ड ಹಾಕಿದೆ।
ಆಯ್ತಾ? ಆಯ್ತಾ? ಮಾತಾಡಿ.
मैंने इनको बोला सर बोला कि बीबीएमपी के ऑफिस के आदमी है।
ಎಲ್ಲ ಹಾಕಿದ್ಯಾ ಬೋರ್ಡು? ಬೋರ್ಡ್ ಬೋರ್ಡ್ ಎಲ್ಲ ಹಾಕಿದ್ಯಾ?
ಹಾಕಿದಿ? ಎಲ್ಲಿ ಬೋರ್ಡ್ ಹಾಕಿದಿ?
ಬೋರ್ಡ್ ಎಲ್ಲ
उन्होंने क्या बोला कि मैं बीबीएमपी का आदमी हूँ, तो मैंने बोला सर बोर्ड आप ಸರ್,
ಬೋರ್ಡ್ ಎಲ್ಲ ಹಾಕಿದಿ? ಬಿಬಿಎಂಪಿ ಹಾಕ್ಬೇಕಾ? ಅಲ್ಲಿ ಹೋಗಿ ಕೇಳ್ಕೊ ಬರ್ಬೇಕಾ?
ಸರ್, ಅವ್ನೇನಂತ ಗೊತ್ತಾ?
ಬಿಬಿಎಂಪಿ ಹೋಗಿ
ಏ ಮಾತಾಡ ಮಾತಾಡಿ ಈಗ.
ಬಿ ಬಿ ಎಂ ಪಿ ಅವರು ನೀವೇ ಈಗ ಕೇಳ್ತಾ ಇರುವ.
ಏ ಅಲ್ಲ ರೀ, B B M P board ಹಾಕ್ಬೇಕು ಅಂತ ಹೇಳಿದ್ರಲ್ಲ, ಎಲ್ಲ ಹಾಕ್ಬೇಕು ಅಂತ ಹೇಳ್ತಿರೋಕೆ.
मैं बीबीएमपी के ऑफिस के आदमी
ಹೋಗೋಣ ಹೋಗೋಣ, ಎರಡು ರೂಪಾಯಿ.
ಅಲ್ಲ ಹಂಗಲ್ಲ, ಇವ್ರು ಹಿಂಗೆ ಮಾಡ್ತಾರೆ. ಇವ್ರು ಇಷ್ಟ್ ದಬ್ಬಾಳ ಅಲ್ರಿ, ಹಿಂದಿ ಮಾಡ್ರೆ ಕನ್ನಡ ಬರಲ್ಲ ಇವನ್ಗೆ.
ಹಾ.
ಅಲ್ಲಿಂದ ಬಂದವನೇ, ಇಷ್ಟ್ ದಬ್ಬಾಳಕೆ ಮಾಡ್ತಾವಲ್ಲ ಅವನು, ಏನ್ ಮಾಡ್ಬೇಕು ಇವ್ನಿಗೆ? ಹಾ ನೋಡಿ, ಎಲ್ಲಿಂದ ಬಂದ ದಬ್ಬಾಳಕೆ ಮಾಡ್ತಾನಲ್ಲ ಅವನು. ಇರ್ಲಿ ಇರ್ಲಿ ಆಯ್ತು.
ಎಷ್ಟ್ ದಿನ
आपने क्या बोला?
ಏ, ಎಷ್ಟ್ ದಿನ ಆಯ್ತು ಇಲ್ಲಿ ಬಂದಿ?
ಇಲ್ಲ ಸರ್, ಏಟ್ ರೂಪಾಯಿ होता नहीं देना परवाह नहीं। नहीं देना परवाह नहीं।
ಲವ್, ಎಷ್ಟ್ ದಿನ ಆಯ್ತು ಇಲ್ಲಿ ಬಂದ್? ಎಷ್ಟ್ ದಿನ ಆಯ್ತು ನೀನು?
सर परवाह नहीं, एक रुपया मुझे कुछ नहीं चाहिए सर।
ನಾನ್ ಹಿಂದಿ ಮಾತಾಡಲ್ಲ.
ಇಲ್ಲ, ಏಟ್ ರೂಪಾಯಿ
ಕನ್ನಡ ಮಾತಾಡು.
ಕನ್ನಡ ಕಲ್ತು.
ಕನ್ನಡ बोलो बा, ಏಟ್ ರೂಪಾಯಿ हाँ?
ಕನ್ನಡದಲ್ಲಿ ಮಾತಾಡೋರು ನೀನು.
ಕನ್ನಡದಲ್ಲಿ ಮಾತಾಡು, ಕನ್ನಡ ಮಾತಾಡು.
ಕನ್ನಡ ಎಷ್ಟ್ ದಿನ ಆಯ್ತು ಬಂದಿ ಕರ್ನಾಟಕಕ್ಕೆ? ಎಷ್ಟ್ ದಿನ ಆಯ್ತು ಬಂದಿ?
ಕರ್ನಾಟಕ ಬಂದ್ ಎಷ್ಟು ದಿನ ಆಯ್ತು?
एक रुपए नहीं तो परवाह नहीं।
ಅಲ್ಲಪ್ಪ, ಕರ್ನಾಟಕ ಬಂದ್ ಎಷ್ಟು ದಿನ ಆಯ್ತು?
ಹಿಂದಿಲಿ ಮಾತಾಡ್ತಾವನೆ.
ಹಾ.
ಹಾ.
ಕನ್ನಡ ಬರಲ್ಲ ನಿನ್ಗೆ.
अरे इनसे एक रुपए मांगा रिसेस का, नहीं देना है परवाह नहीं, तो ये वीडियो बना रहे
ಏ, ಮಾಡು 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 ಮಾಡ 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 ಮಾಡ.
मारो।
ತಲೆ ಕೆಸ ಮಾಡು.
मुझे भी परवाह नहीं।
ನಾನೇ ಮಾತಾಡಲ್ಲ, ನಾನು ಇಟ್ಕೊಳ್ಳಿ, ನಾನು ಮಾಡ್ತೀನಿ, ಇಟ್ಕೊಳ್ಳಿ. ಇದು ಮೆಜೆಸ್ಟಿಕ್ ಮೋತಿ ಮಹಲ್ ಮುಂದೆ ಇರ್ತಕ್ಕಂಥ ಪಬ್ಲಿಕ್ ಟಾಯ್ಲೆಟ್ ಇದು. ಇಲ್ಲಿ ಒಬ್ಬ ಯಾರೋ ಬಿಹಾರದವನ ಯಾರೋ ಗೊತ್ತಿಲ್ಲ, ಅವ್ನು ಕನ್ನಡ ಬರಲ್ಲ ಅವನಿಗೆ. ಒಂದು ಟಾಯ್ಲೆಟ್ ನಡೆಸ್ತವನು, ಪಬ್ಲಿಕ್ ಟಾಯ್ಲೆಟ್ ನಡೆಸ್ತವನೆ. ಅವ್ರ ಪ್ರಶ್ನೆ ಏನಪ್ಪಾ ಅಂದ್ರೆ, ಅವನಿಗೆ ಇಲ್ಲಿ ಎಲ್ಲಾರಾದ್ರೂ ದುಡ್ಡು ವಸೂಲು ಮಾಡ್ತಿದ್ದಾನೆ.
ಕೇಳಿದ್ರೆ ಅವನು ಬಿ ಬಿ ಎಂ ಪಿ ದೂರ್ ಕೊಡೋಗ್ರಿ, ಹೋಗಿ ಅಲ್ಲಿ ಕೊಡೋಗ್ರಿ ಅಂತ ಹೇಳ್ತಾನೆ. ಕನ್ನಡನೂ ಬರಲ್ಲ, ಬಿ ಬಿ ಎಂ ಪಿ ದೂರ್ ಕೊಡಿ ಅಂತ ದೌರ್ಜನ್ಯ ಕೂಡ ಮಾತಾಡ್ತಾನೆ. ಕರ್ನಾಟಕದಲ್ಲಿ ಬಂದು ಇವನು ಕನ್ನಡಿಗರ ಮೇಲೆ ಇಷ್ಟು ದುರ್ಬಳಕೆ ಮಾಡ್ತಾನೆ ಅಂತ ಹೇಳಿದ್ರು ಒಬ್ಬ ಸಾಮಾನ್ಯ ಶೌಚಾಲಯ ನಡೆಸ್ತಕ್ಕಂಥವನು. ಇನ್ನು ಯಾವ ಮಟ್ಟಿಗೆ ಇಲ್ಲಿ ವಲಸಿಗರ ಹಾವಳಿ ಇರ್ಬೋದು ಇಲ್ಲಿ? ಬಿಬಿಎಂಪಿ ಅವರು, ಕನ್ಸರ್ನ್ ಹೆಲ್ತ್ ಇನ್ಸ್ಪೆಕ್ಟರ್, ಕನ್ಸರ್ನ್ ಇರ್ತಕ್ಕಂಥ ಬಿಬಿಎಂಪಿ ಅಧಿಕಾರಿಗಳು ಇಲ್ಲಿ ಬೋರ್ಡ್ ಹಾಕ್ಬೇಕು ಫಸ್ಟ್. ಯಾಕಂದ್ರೆ ಸಣ್ಣದು ಅನ್ಸ್ಬೋದು ಯಾರಿಗಾರ, ಟಾಯ್ಲೆಟ್ ಸಣ್ಣ ವಿಚಾರ ಅನ್ಸ್ಬೋದು. ಆದ್ರೆ ಪ್ರಶ್ನೆ ಇರೋದು ಸಣ್ಣದ ವಿಚಾರ ಮಾತ್ರ ಅಲ್ಲ. ಒಂದು ಟಾಯ್ಲೆಟ್ ನಡ್ಸಕ್ಕಂಥ ಪಬ್ಲಿಕ್ ಟಾಯ್ಲೆಟ್ ಒಳಗಡೆ ಒಂದು ಬೋರ್ಡ್ ಇಲ್ಲ ಅಂತ ಹೇಳಿದ್ರೆ, ಜನಸಾಮಾನ್ಯರ ಮೇಲೆ ಇವ್ರು ದಬ್ಬಳಕೆ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನು ಯಾವ ರೀತಿ ಮಾಡ್ಬೋದು ಇವರು? ಕೂಡಲೇ ಬಿಬಿಎಂಪಿ ಕಮಿಷನರ್ ಮತ್ತು ಯಾರಿದ್ದಾರೆ ಎಲ್ಲ ಬೆಂಗಳೂರು ಇರ್ತಕ್ಕಂಥ ಈ ತರ ಪಬ್ಲಿಕ್ ಟಾಯ್ಲೆಟ್ಗಳಲ್ಲಿ ಇವ್ರನ್ನ ಫ್ರೀ ಮಾಡಬೇಕು. ಟಾಯ್ಲೆಟ್ಸ್ ಏನಿದೆ ಅದನ್ನ ಏನು ನಿಗದಿತ ಚಾರ್ಜ್ ತಗೋಬೇಕು. ಅದು ಹೊರತು ಯಾವುದೇ ಕಾರಣಕ್ಕೂ ಬಿಹಾರಿಗಳಿರಲಿ ಮತ್ತೊಬ್ಬ ಇರಲಿ ನಡ್ಸಕ್ಕೆ ಅವಕಾಶ ಕೊಡಬಾರ್ದು. ನಾವು ಎಚ್ಚರಿಕೆ, ನೀವು ಕೆಲಸ ಮಾಡ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ನಾವು ಕ್ರಮ ತಗೋಬೇಕಾಗುತ್ತೆ, ಎಚ್ಚರಿಕೆ.